Agni, forever on fire.
ಕಾನೂನಿನಲ್ಲಿ ಬೇಲ್ ಸಿಕ್ಕೇ ಸಿಗುತ್ತದೆ, ಎಲ್ರಿಗೂ ಗೊತ್ತಿರುವ ವಿಚಾರ. ಅವರು ಉಂಟು ಕೋರ್ಟ್ ಉಂಟು ಎಂದ dk shivakumar. ಅವರ ಹರಕಲುಬಾಯಿ ಸಂಸ್ಕೃತಿ ಇದನ್ನು ತೋರಿಸುತ್ತೆ. ಹಿಂದೆ ಜಯಮಾಲಾ ಸಿದ್ದರಾಮಯ್ಯ ಬಗ್ಗೆ ಮಾತನಾಡಿದ್ರು, ಅವರ ಪಕ್ಷದ ಲೀಡರ್ ಅವರಿಗೆ ಸಪೋರ್ಟ್ ಮಾಡ್ತಾರೆ, ಇದನ್ನ ಖಂಡಿಸ್ಬೇಕು ಅಲ್ವಾ ಅಂತ ಡಿ ಕೆ she ಇದೇ ಸಂದರ್ಭದಲ್ಲಿ ಪ್ರಶ್ನೆ ಮಾಡಿದ್ದಾರೆ. ಅವರ ಪಾರ್ಟಿನಲ್ಲಿ ಏನೇ ಆದ್ರೂ ಅದಕ್ಕೆಲ್ಲ ನಾನೇ ಕಾರಣ, ನನ್ನ ನೆನಪಿಸಿಕೊಳ್ಳದಿದ್ರೆ ಅವರಿಗೆ ನಿದ್ದೆನೆ ಬರಲ್ಲ, ಇಂಥದ್ದೆಲ್ಲ ಬಹಳಷ್ಟು ನೋಡಿದ್ದೇನೆ ಅಂತ ಡಿ ಕೆ she ಇದೇ ಸಂದರ್ಭದಲ್ಲಿ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ನಿನ್ನೆ ಆದಂತ ಬೆಳವಣಿಗೆಗಳ ಬಗ್ಗೆ dk shivakumar ಈ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ.
ಹಾ ಹೇಳ್ರಪ್ಪ.
ಸಿ ಟಿ ರವಿಗೆ ನಿನ್ನೆ ಬೇಲಾಗಿದೆ ಸರ್.
ಅಲ್ಲಪ್ಪ, ಕಾನೂನಲ್ಲಿ ಸೇಮ್ ಸೆಕ್ಷನ್ ಇತ್ತು, ಕಾನೂನು ಕೋರ್ಟ್ಗೆ ಏನು ಗೌರವ ಕೊಡಬೇಕು, ಕೋರ್ಟಲ್ಲಿ ಏನು ಬೇಕಾದ್ರೂ ಮಾಡ್ತಾರೆ. ಅದಕ್ಕೆಲ್ಲ ನಮ್ಮನ್ನ ನೀವು ಪ್ರತಿಯೊಂದಕ್ಕೂ ಕೇಳ್ಕೊಂಡು ನೀವು ಅವರು ಮಾತಾಡಿದ್ದು ಸರಿನಾ ಇಲ್ಲ ಅನ್ನೋದು ಫಸ್ಟು ಅದನ್ನು ಅವ್ರು ಕೇಳ್ಬಿಟ್ಟು ಆಮೇಲೆ ಬೇರೆ ವಿಚಾರ ಚರ್ಚೆ ಮಾಡೋಣ. ಅವ್ರ ಪಾರ್ಟಿ ಸಂಸ್ಕೃತಿ, ಅವ್ರ ಲೀಡರ್ ಸಂಸ್ಕೃತಿ, ಆ ಕಾನೂನಲ್ಲಿ ಬೇಲ್ ಸಿಕ್ಕೇ ಸಿಗ್ತದೆ, ಎಲ್ಲರಿಗೂ ಗೊತ್ತಿರುವಂಥ ವಿಚಾರನೇ. ಅವರು ಪೊಲೀಸ್ ಅವರು ಇದು ಉಂಟು, ಕೋರ್ಟ್ ಉಂಟು, ಅವರುಂಟು, ಅವ್ರು ಮಾಡಿದಂಥ ಅಪರಾಧ ಉಂಟು.
ಸರ್, ಮುಖ್ಯ
ಸರ್, ಈಗ ಅವ್ರು
ಅದು
ವಿಚಾರನೇ ಚರ್ಚೆ ಆಗ್ತಾ ಇಲ್ಲ ಅಂತ ಈಗ ನೀವ್ ಹೇಳ್ದಂಗೆನೆ ಮುಖ್ಯ ವಿಚಾರ
ಸರ್
ಮುಖ್ಯ ಮುಖ್ಯ ವಿಚಾರ ಮಾತಾಡಿರೋದು ಅವರ ಭಾಷೆ, ಅವರ ಸಂಸ್ಕೃತಿ, ಅರಕಲು ಬಾಯಿ ವಿಚಾರ.
ಬೈದಿರೋದು, ಅದ್ರ ಚರ್ಚೆ ಆಗಿಲ್ಲ ಅಂತ.
ಹಿಂದೆ ಜಯಮಾಲ ವಿಚಾರಕ್ಕೂ ಹಿಂಗೆ ಮಾತಾಡಿದ್ರು, ಸಿದ್ದರಾಮಯ್ಯಗೂ ಹಿಂಗೆ ಮಾತಾಡಿದ್ರು, ಬೇರೆ ಬೇರೆ ಹೆಣ್ಣು ಇದು ನಿತ್ಯ ಸುಮಂಗಲಿ ಅಂತ ಅಸೆಂಬ್ಲಿಲಿ ಒಂದ್ಸತಿ ನಡೆದಿತ್ತು, ಇದು ನಡೆದಿದೆ. ಇದು ಸರಿನಾ ಇಲ್ವಾ ಅಂತ ದೊಡ್ಡ ಮಟ್ಟಕ್ಕೆ ಒಂದು ನ್ಯಾಷನಲ್ ಪಾರ್ಟಿ ಲೀಡ್ರು, ನನಗೂ ಅವ್ರ ಬಗ್ಗೆ ಬಹಳ ಸಿಂಪತಿ ಇದೆ. ಒಳ್ಳೆ ಕಲ್ಚರ್, ಚಿಕ್ಕಮಗಳೂರು ಜನ ಅಂದ್ರೆ ಒಳ್ಳೆ ಕಲ್ಚರ್ ಜನ. ಆ ಆ ಪಾರ್ಟಿಲಿ ಈ ಥರ ಹೆಣ್ಮಕ್ಳ ಬಗ್ಗೆ ಮಾತಾಡೋದು ಸರಿನಾ ಇಲ್ವಾ ಅನ್ನೋದು ಫಸ್ಟು ಅವರು ಅರ್ಥ ಮಾಡ್ಕೊಳ್ಬೇಕು. ಆತ್ಮಸಾಕ್ಷಿ is important. ಅವ್ರ ಪಾರ್ಟಿ ಲೀಡರ್ಗಳಿಗೆಲ್ಲ ಸುಮ್ಮನೆ ಪಾರ್ಟಿ ಲೀಡರ್ಗಳಿಗೆಲ್ಲ ಸಪೋರ್ಟ್ ಮಾಡೋದಲ್ಲ, ಎಲ್ಲರೂ ಸಪೋರ್ಟ್ ಪಾರ್ಟಿ ಲೀಡರ್ ಸಪೋರ್ಟ್ ಮಾಡ್ಬೋದು, ಬಟ್ ಖಂಡಿಸ್ಬೇಕಲ್ಲ, ಇದು ಮಾಡೋದು ಸರಿಯಿಲ್ಲ ಅಂತ ಹೇಳ್ಬೇಕಲ್ಲ. ನಾನು ನನ್ನ ಪಾರ್ಟಿಲಿ ಯಾರು ಮಾತಾಡಿದ್ರೆ ಡೆಫಿನೆಟ್ಲಿ ನಾನು ಖಂಡಿಸ್ತಿದ್ದೆ. ಇದೇ ಅಶೋಕ್ ಏನು ಹೇಳಿದ್ರು ಮುನಿರತ್ನ ವಿಚಾರದಲ್ಲಿ ಏನು ಹೇಳಿದ್ರು, ನನಗೇನಾದ್ರು ಎಫ್ ಎಸ್ ಎಲ್ ರಿಪೋರ್ಟ್ ಬಂದ ತಕ್ಷಣ ಎಕ್ಸ್ಪೆಲ್ ಮಾಡ್ತೀನಿ ಅಂತಂದ್ರು. Is supporting, is a party to it. Ashok is a party to all this crime. So ಇದು ಅವ್ರ ಪಾರ್ಟಿ ಲೀಡರ್ಶಿಪ್, ಅವ್ರು ಅದನ್ನು ಒಪ್ಕೊಳ್ಳಿ, ನಮ್ಮ ಪಾರ್ಟಿ ಹಿಂಗೆ ಅಂತ ಒಪ್ಕೊಳ್ಳಿ, ನಮ್ಗೆ ಸಂತೋಷ. ನಾವೇನು ಅದಕ್ಕೇನು ತಕರಾರು ಮಾಡಕ್ ಹೋಗಲ್ಲ. ಮುತ್ತು ರತ್ನಗಳನ್ನ ಮನೇಲೇ ಮಡಿಕೊಳ್ಳಿ, ಅವ್ರನ್ನ ಹೊರಗಡೆ ಕಳಿಸಿ ಅಂತ ನಾನು ಹೇಳೋದಿಲ್ಲ. ನಾನು ನಮಗೆ ಇಂಥ ಈ ಪಾರ್ಟಿಲಿ ಇಂಥ ಮುತ್ತು ರತ್ನಗಳು ಮಡಿಕೊಂಡಿದ್ದೀವಲ್ಲ ಅನ್ನೋದು ಅವ್ರು ಖುಷಿ ಪಟ್ಕೊಂಡು ಇಟ್ಕೊಳ್ಳಿ ಅಂತ ಸಮಾಜಕ್ಕೆ ಎಕ್ಸ್ಪೋಸ್ ಮಾಡ್ಬೇಕಷ್ಟೇ.
ಸರ್ ಈಗ ಆ ವಿಚಾರ ಚರ್ಚೆ ಆಗ್ಬೇಕಾಗಿತ್ತು ಸರ್.
ಸರ್, ರಾತ್ರಿ ಇಡೀ ಸುತ್ತಾಡ್ಸಿದ್ರು, ರಾತ್ರಿ ಇಡೀ ಸುತ್ತಾಡ್ಸಿದ್ರು, ಹೈಡ್ರಾಮಾ ಆಯ್ತು.
ಸರ್ ಈಗ
ಈ ವಿಚಾರ ಬಗ್ಗೆ ಆರೋಪ ಸರ್. ಅಂದ್ರೆ ಅವ್ರು ಸಾಕ್
ಅವೆಲ್ಲ ಅವೆಲ್ಲ ನೀವುಂಟು, ಪೊಲೀಸ್ ಉಂಟು, ಅವ್ರು ಯಾರೇನೇನೇನು ಮಾಡಿದ್ರು ನಮ್ಗೇನು ಅದಕ್ಕೆ ಗೊತ್ತಿಲ್ಲ.
ಅವ್ರು ನಿಮ್ಮ ಬಿಟ್ಟು ತೋರಿಸ್ತಾ ಇದ್ದಾರೆ ನಿಮ್ ಮೇಲೆ.
ಯಾಕಂದ್ರೆ ಗೃಹ ಸಚಿವರು ಕೂಡ ಇದು ನಮ್ಗೆ ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ.
ನನ್ನ ಮೇಲೆ ಇದೆ ನೋಡ್ರಿ, ಅವ್ರ ಮನೇಲಿ ಏನಾದರೂ ನಾನೇ ಕಾರಣ, ಅವ್ರ ಪಾರ್ಟಿಲಿ ಏನಾದರೂ ನಾನೇ ಕಾರಣ, ಅವ್ರ ಹೊಟ್ಟೆ ಒಳಗೆ ಏನಾದರೂ ಕಾರಣ, ಹೊರಗಡೆ ಏನಾದರೂ ನಾನೇ ಕಾರಣ, ಈ ರಾಜ್ಯದಲ್ಲಿ ಎಲ್ಲ ನಾನೇ ಕಾರಣ ಅವ್ರಿಗೆ. ಪಾಪ ನನ್ನ ನೆನ್ಸ್ಕೊಂಡಿಲ್ಲ ಅಂದ್ರೆ ನಿದ್ದೆನೂ ಬರುವುದಿಲ್ಲ.
ಹಾ,
hebbalkar ಅವ್ರಿಗೆ ನ್ಯಾಯ ಹೆಂಗ್ ಸಿಗತ್ತೆ ಅಂತ ಈಗ ಈಗ ಮಾತಾಡಿದ್ದಾಗೋಗಿದೆ, ನ್ಯಾಯ ಹೆಂಗ್ ಸಿಗತ್ತೆ, ಸರ್ಕಾರ ಹೆಂಗ್ ನ್ಯಾಯ ಕೊಡ್ಸತ್ತೆ?
ಬಟ್ ಸಿ ಟಿ ರವಿ ಅವರು ಹೇಳೋದು ಇದಕ್ಕೆಲ್ಲಕ್ಕೂ ಕೂಡ ಫುಲ್
ಕಾನ್ಶಿಯಸ್ ನ್ಯಾಯ ಕೊಡ್ತದೆ.
ಬಟ್ ಸಿ ಟಿ ರವಿ ಹೇಳಿದ್ರೆ ಇದಕ್ಕೆಲ್ಲದಕ್ಕೂ ಕೂಡ ನಾನು ಫುಲ್ ಸ್ಟಾಪ್ ಇಡ್ತೀನಿ ಕೆಲವೇ ದಿನಗಳಲ್ಲಿ ಅಂತ.
ಓ ನೋಡಪ್ಪ, ಇಂಥ ಲೆಕ್ಕಚ್ಯುತಗಳೆಲ್ಲ ಬಹಳ ಸಂತೋಷ.
ಲೆಕ್ಕ ಚುಕ್ತಾಗ.
ಒಬ್ರಿಗೆ ನಾ ಲೆಕ್ಕಚ್ಯುತ ಮಾಡ್ಕೊಳಕ್ಕೆ ಎಲ್ಲರಿಗೂ ಅವ್ರವ್ರ ಕೆಪಾಸಿಟಿನ ಅವ್ರವ್ರ ಲೆಕ್ಕಚ್ಯುತ ಮಾಡ್ಕೊಳ್ತಾರೆ.
ಸರ್, ಈಗ ನೀವು ಹೇಳಿದಾಗ ಯಾವ ವಿಚಾರ ಚರ್ಚೆ ಆಗ್ಬೇಕಾಗಿತ್ತು ಅದಾಗ್ಲಿಲ್ಲ.
ಪೊಲೀಸರ
ಫಸ್ಟು
ಈಗ ಸರ್ಕಾರ ನಡ್ಕೊಂಡಿದ್ದ ರೀತಿಗೆ ಚರ್ಚೆ ಬೇರೆ ಆಯಾಮಕ್ಕೆ ತಿರುಗ್ತಾ ಅಂತ ಸರ್.
ವೈಫಲ್ಯದಿಂದ ಬೇರೆ ಆಯ್ತು ಅಂತ.
ಅದೇನ್ ಅವರು ಅವರು ಡಿವೇಟ್ ಮಾಡ್ತಾ ಇದ್ದಾರೆ.
ಮುಖ್ಯ ಉದ್ದೇಶ ಬದಿಗೆ ಹೋಯ್ತು ಅಂತ.
ಅವರು ಮಾತಾಡೋದನ್ನ ತಪ್ಪನ್ನ ಮುಚ್ಕೊಳ್ಳೋಕೆ ಪೊಲೀಸ್ ಅವ್ರ ಮೇಲೆ ಹೇಳ್ತಾ ಇದ್ದಾರೆ. ಹಿಂದೆ ಇವ್ರು ನಡೆಸಿದ್ರಲ್ಲ ಪೊಲೀಸನ್ನ, ಇವ್ರು ಹೆಂಗ್ ನಡೆಸ್ಬಿಟ್ರು ಪೊಲೀಸ್ ಕೈಲಿ? ಹಾ ಹೇಳ್ರಪ್ಪ.